ಮೂವಿ ಹೆಸರು ನಂದಿನಿ, I mean Barbie. ಒಂದಾನೊಂದು ಕಾಲದಲ್ಲಿ ಗೊಂಬೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು ಚಿಕ್ಕ ಮಗುವಿನ ಗೊಂಬೆಗಳನ್ನ ಮಾಡ್ತಿದ್ರಂತೆ. ಈ ಮಗುವಿನ ಗೊಂಬೆಗಳನ್ನ ತಗೊಂಡು ಚಿಕ್ಕ ಮಕ್ಕಳೆಲ್ಲ ನನ್ನ ಅಮ್ಮ ಮಗುನ ಪಾಲನೆ ಪೋಷಣೆ ಮಾಡ್ತೀನಿ ಅಂತ ಅಂದ್ಕೊಳ್ತಿದ್ವಂತೆ. So for a change Mattel ಅನ್ನುವ ಕಂಪನಿ Barbie ಅನ್ನುವ ಗೊಂಬೆಯನ್ನ ರಿಲೀಸ್ ಮಾಡ್ತಂತೆ. ಬೇಸಿಕಲಿ ಈ Barbie ಚಿಕ್ಕ ಮಗು ಅಲ್ಲ, ಆಂಟಿ ಆಂಟಿನೂ ಅಲ್ಲ, ಮೇ ಬಿ ಏಯ್ಟೀನ್ ಪ್ಲಸ್ ಹುಡುಗಿ. ಈ ಬಾರ್ಬಿಗಳು ನಮ್ಮ ಜೊತೆ ಗೊಂಬೆಗಳ ತರ ಇರ್ತವೆ, ಆದ್ರೆ Barbie ಲ್ಯಾಂಡ್ ನಲ್ಲಿ ಇವಕ್ಕೆ ಜೀವ ಇದೆ. ಈ Barbie ಲ್ಯಾಂಡ್ ನಲ್ಲಿ ಇರೋದೆಲ್ಲ ಪಿಂಕು, ಜೊತೆಗೆ ಅಲ್ಲೆಲ್ಲ ಕೆಲಸಗಳನ್ನ ಮಾಡೋರು ಬಾರ್ಬಿಯರು. Different different colour, different different variety ಬಾರ್ಬಿಯರ್ ಇದರಲ್ಲಿ. ಪ್ರೆಸಿಡೆಂಟ್ ಇಂದ ಹಿಡಿದು ಸುಪ್ರೀಂ ಕೋರ್ಟ್ ನವರೆಗೂ, ಡಾಕ್ಟರ್ ನಿಂದ ಹಿಡಿದು ರೋಡ್ ಕೆಲಸ ಮಾಡೋರ್ವರೆಗೂ ಎಲ್ಲರೂ ಬಾರ್ಬಿಯರೇ. ಅಂಡ್ ಈ Barbie ಲ್ಯಾಂಡ್ ನಲ್ಲಿ ಹುಡುಗ ಗೊಂಬೆಗಳು ಕೂಡ ಇದಾವೆ, ಅದಕ್ಕೆ ಕೆನ್ ಅಂತ ಹೆಸರು. ಈ ಕೆನ್ಗಳಿಗೆ ಯಾವುದೇ ಅಧಿಕಾರ ಇಲ್ಲ Barbie ಲ್ಯಾಂಡ್ ನಲ್ಲಿ, ಬರೀ ಬಾರ್ಬಿಯರ್ ಹೇಳಿದ್ದನ್ನ ಕೇಳ್ಕೊಂಡಿರೋದು. By the way, Barbie land ನಲ್ಲಿರುವ ಹುಡುಗಿ ಗೊಂಬೆಗಳೆಲ್ಲ ಬಾರ್ಬಿಯರು, ಹುಡುಗ ಗೊಂಬೆಗಳೆಲ್ಲ ಕೆನ್ಗಳು. ಇವರ ಜೊತೆಗೆ ಅಲ್ಲನ್ ಅನ್ನುವ ಒಬ್ಬನೇ ಒಬ್ಬ ಸಪರೇಟ್ ಗೊಂಬೆ ಇರ್ತಾನೆ, ಅವ ಎಲ್ಲರಿಗಿಂತ different. By the way, Barbie, Ken, Allan ಇದನ್ನೆಲ್ಲ ಮೆಟಲ್ ಅನ್ನುವ ಕಂಪನಿ ನಿಜವಾಗ್ಲೂ ಮ್ಯಾನುಫ್ಯಾಕ್ಚರ್ ಮಾಡಿ ಮಕ್ಕಳಿಗೆ ಮಾರಾಟ ಮಾಡ್ತಿವೆ. ಇಂತಿಪ್ಪ Barbie ಲ್ಯಾಂಡ್ ನಲ್ಲಿ ನಮ್ಮ ಹೀರೋಯಿನ್ Barbie ಕೂಡ ಒಬ್ಬಳು. ಇವಳ ಲೈಫು ಫುಲ್ ಪರ್ಫೆಕ್ಟು, ದಿನವೂ ಖುಷಿಯಾಗಿರ್ತಾಳೆ, ಲೈಫ್ ನಲ್ಲಿ ಏನು ಚೇಂಜಸ್ ಬೇಡ, ಹಿಂಗೆ ಇರ್ಲಿ ಲೈಫ್ ಅಂತ ಬಯಸ್ತಿರ್ತಾಳೆ. ಇನ್ನು ಈ ಬಾರ್ಬಿಯ ಕೆನ್ ಈ ಬಾರ್ಬಿಯನ್ನ ಯಾವಾಗ್ಲೂ ಇಂಪ್ರೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತಾನೆ. ಬಟ್ Barbie ಸೊಪ್ಪು ಹಾಕೋದಿಲ್ಲ ಕೆನ್ಗೆ. ಬಟ್ ಕೆನ್ ಟ್ರೈ ಮಾಡೋದನ್ನ ಮಾತ್ರ ನಿಲ್ಸಿಲ್ಲ, ಪ್ರತಿದಿನವೂ ಪ್ರತಿ ಕ್ಷಣವೂ ಟ್ರೈ ಮಾಡ್ತಾನೆ ಇರ್ತಾನೆ. ಇಂತಿರುವ Barbie ಲ್ಯಾಂಡ್ ನಲ್ಲಿ ಒಂದ್ಸಲ ಬಾರ್ಬಿಯರೆಲ್ಲ ಪಾರ್ಟಿ ಮಾಡ್ತಿರ್ತಾರೆ. ಎಲ್ಲರೂ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಗ ನಮ್ಮ ಹೀರೋಯಿನ್ Barbie ಹೇಳ್ತಾಳೆ, ಯಾವತ್ತಾದ್ರೂ ಎಲ್ಲರೂ ಸಾಯುವ ಬಗ್ಗೆ ಥಿಂಕ್ ಮಾಡಿದೀರಾ ಅಂತ. ಎಲ್ರಿಗೂ ಫುಲ್ ಶಾಕು, ಇಷ್ಟು ದಿನ ಯಾರೂ ಸಾಯೋದ್ರ ಬಗ್ಗೆ ಥಿಂಕೇ ಮಾಡಿರ್ಲಿಲ್ಲ. ಈ ಥಾಟ್ ಹೀರೋಯಿನ್ ಬಾರ್ಬಿಗೆ ಬಂದಿದ ತಕ್ಷಣ ಅವಳ ಲೈಫೇ ಚೇಂಜ್ ಆಗ್ಬಿಡತ್ತೆ. ಅವತ್ತಿನ ಬೆಳಗ್ಗೆಗೆ ಅವಳು ಖುಷಿಯಾಗಿ ಎದ್ದೇಳೋದಿಲ್ಲ, ಹಾಲು ಕುಡಿಬೇಕಾದ್ರೆ ಹಾಲು ಕೆಟ್ಟ ಟೇಸ್ಟ್ ಬರುತ್ತೆ, ಕಾರ್ ಹತ್ಬೇಕಾದ್ರೆ ಕೆಳಗ್ ಬೀಳ್ತಾಳೆ, ಹೀಲ್ಸ್ ಹಾಕಿ ಹೀಲ್ಸ್ ಹಾಕಿ ಟಿಪ್ಪಿ ಟೋಸ್ ಆಗಿದ್ದ ಫೀಟು ಫ್ಲಾಟ್ ಫೀಟ್ ಆಗ್ಬಿಡತ್ತೆ. ಹೀಗೆ ಏನೇನೋ ಅಪಶಕುನಗಳಾಗಿದ್ದಾವೆ. ಫುಲ್ಲು ಟೆನ್ಷನ್ ಆಗ್ಬಿಡುತ್ತೆ ಹೀರೋಯಿನ್ ಬಾರ್ಬಿಗೆ. ಸೊ ಬೇರೆ ಬಾರ್ಬಿಯರ್ಗೆಲ್ಲ ಹೇಳ್ತಾಳೆ ಹಿಂಗೆಲ್ಲ ಆಗ್ತಿದೆ ಅಂತ. ಬೇರೆ ಬಾರ್ಬಿಯರ್ ಹೇಳ್ತಾರೆ, ನಿನ್ನೊಳಗಡೆ ಏನೋ ಮಾಲ್ ಫಂಕ್ಷನ್ ಆಗ್ತಿದೆ, ಈ ಕಾರಣದಿಂದ ನೀನು ವಿಯರ್ಡ್ ಬಾರ್ಬಿಯನ್ನ ಭೇಟಿ ಆಗುವಂತ. ಈ ವಿಯರ್ಡ್ Barbie ಒಂದಾನೊಂದು ಕಾಲದಲ್ಲಿ ಬ್ಯೂಟಿಫುಲ್ Barbie ಆಗಿದ್ಲು. ಆದ್ರೆ ಈ ಗೊಂಬೆಯ ಓನರ್ ಹುಡುಗಿ ಏನ್ ಮಾಡಿದ್ಲು, ಗೊಂಬೆಯನ್ನ ವಿಕೃತಗೊಳಿಸ್ಬಿಟ್ಲು. ಸೊ ಅವಳು ವಿಯರ್ಡ್ Barbie ಆಗ್ಬಿಟ್ಲು. Barbie ಲ್ಯಾಂಡ್ ನಲ್ಲಿ ಈಗ ವಿಯರ್ಡ್ ಬಾರ್ಬಿಯಾಗಿ ಎಲ್ಲರಿಗೂ ಗೈಡ್ ಮಾಡ್ತಾ ಉಳ್ಕೊಂಡಿದ್ದಾಳೆ. ವಿಯರ್ಡ್ Barbie ಹತ್ರ ಹೋದ ಮೇಲೆ ಆಕೆ ಹೇಳ್ತಾಳೆ, ನೋಡಮ್ಮ ಹೀರೋಯಿನ್ Barbie, ನಿನ್ಗೆ ಹೀಗೆ ಆಗ್ತಿರೋದಕ್ಕೆ ಕಾರಣ ನಿನ್ ಜೊತೆ ಆಟ ಆಡುವ ಹುಡುಗಿ. ಸೊ ಬೇಸಿಕಲಿ Barbie ಲ್ಯಾಂಡ್ ನಿಂದ ಹೊರಗಡೆ ಭೂಮಿ ಇದೆ, ಭೂಮಿ ಮೇಲೆ ಹುಡುಗಿಯರು ಈ Barbie ಗೊಂಬೆಯರ ಜೊತೆ ಆಟ ಆಡ್ತಿರ್ತಾರೆ. ಆ ಗೊಂಬೆಗೂ ಹುಡುಗಿಯರಿಗೂ ಅವಿನಾಭಾವ ಸಂಬಂಧ ಇದೆ, ಒಂದು ಕನೆಕ್ಷನ್ ಇದೆ. ಈಗ ಆ ಹುಡುಗಿ ಏನಾದ್ರೂ ಡಿಪ್ರೆಸ್ ಆಗ್ಬಿಟ್ರೆ, ಮಾನಸಿಕ ಒತ್ತಡಕ್ಕೆ ಒಳಗಾದ್ರೆ ಈ ಗೊಂಬೆಗಳಿಗೂ ತೊಂದರೆ ಆಗ್ತದೆ, ಮಾಲ್ ಫಂಕ್ಷನ್ ಆಗ್ಲಿಕ್ಕೆ ಶುರು ಆಗ್ತವೆ ಗೊಂಬೆಗಳು. ಈ ಗೊಂಬೆಗಳಿಗೆ Barbie ಲ್ಯಾಂಡ್ ನಲ್ಲಿ ಜೀವ ಬಂದಿರುತ್ತಲ್ವಾ, ಆ ಜೀವ ಬಂದಿರುವ ಗೊಂಬೆಗಳಿಗೂ ಆ ಮಾಲ್ ಫಂಕ್ಷನ್ ಡಿಪ್ರೆಷನ್ ಎಲ್ಲ ಬಂದ್ಬಿಡುತ್ತೆ. ಈ ಕಾರಣದಿಂದಲೇ ನಮ್ಮ ಹೀರೋಯಿನ್ Barbie ಹಿಂಗಾಡ್ತಾವಳೆ. ಇದಕ್ಕೆ ಸೊಲ್ಯೂಷನ್ ಏನು? ಈ ಹೀರೋಯಿನ್ Barbie Barbie ಲ್ಯಾಂಡ್ ಅನ್ನ ಬಿಟ್ಟು ಭೂಮಿಯ ಮೇಲೆ ಹೋಗಿ ಆ ಹುಡುಗಿಯನ್ನ ಹುಡುಕಿ ಅವಳ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಬೇಕು. ಸೊ ಬೇಸಿಕಲಿ ಆ ಹುಡುಗಿಗೆ ಆಗಿರುವ ಡಿಪ್ರೆಷನ್ ನಿಂದ Barbie ಲ್ಯಾಂಡು ಮತ್ತೆ ಭೂಲೋಕದ ನಡುವೆ ಒಂದು ಪೋರ್ಟಲ್ ಓಪನ್ ಆಗ್ಬಿಟ್ಟಿದೆ. ಆ ಪೋರ್ಟಲ್ ಅನ್ನ ಕ್ಲೋಸ್ ಮಾಡಬೇಕು. ಆ ಹುಡುಗಿಯ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿದ್ರೆ ಪೋರ್ಟಲ್ ಕ್ಲೋಸ್ ಆಗತ್ತೆ. ಈಗ ಆ ಹುಡುಗಿ ಪೋರ್ಟಲ್ ನ ಮುಖಾಂತರ ಭೂಲೋಕಕ್ಕೆ ಹೋಗಬೇಕು. ಹೋಗ್ಲಿಕ್ಕೆ ದಾರಿ ಏನು? ಗೊಂಬೆ ಸೈಕಲ್ ಹತ್ಕೊಂಡು, ಗೊಂಬೆ ಹಡಗನ್ನ ಹತ್ಕೊಂಡು, ಗೊಂಬೆ ರಾಕೆಟ್ ಅನ್ನ ಹತ್ಕೊಂಡು, ಹಾಗೆ ಬೊಂಬೆ ಕಾರನ್ನ ಹತ್ಕೊಂಡು ಮೂರ್ನಾಲ್ಕು ಕಡೆ ಹೋದ್ರೆ ಕ್ಯಾಲಿಫೋರ್ನಿಯಾ ರೀಚ್ ಆಗ್ತಾಳೆ. ಅಲ್ಲಿ ಹೋದ ಮೇಲೆ Barbie ಮತ್ತೆ ಆ ಹುಡುಗಿಗೆ ಇರುವ ಕನೆಕ್ಷನ್ ನಿಂದ ಯಾರದು ಹುಡುಗಿ ಅಂತ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ನಮ್ಮ ಹೀರೋಯಿನ್ ಬಾರ್ಬಿಗೆ. ಬಟ್ ಬಾರ್ಬಿಗೆ ಅಲ್ಲೆಲ್ಲ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಹೆಂಗಿದ್ರು ಲೈಫ್ ಇಲ್ಲಿ ಚೆನ್ನಾಗಿದೆ, ಯಾಕೆ ಅಲ್ಲೆಲ್ಲ ಹೋಗ್ಬೇಕು ಅನ್ಕೊಂಡಿರ್ತಾಳೆ. ಆದ್ರೆ ಈ ಮಾಲ್ ಫಂಕ್ಷನ್ ದೊಡ್ಡದಾಗಿ ಇವಳು ಕೂಡ ವಿಯರ್ಡ್ Barbie ಆಗುವ ಸಂಭವದಿಂದ ಭಯ ಬಿದ್ದು ಹೋಗ್ಲಿಕ್ಕೆ ರೆಡಿ ಆಗ್ತಾಳೆ. ಬಟ್ ಇವಳು ಒಬ್ಳೆ ಹೋಗ್ಬಿಟ್ರೆ ನನಗ್ ಬೇಜಾರಾಗುತ್ತೆ ಅಂತ ಕೆನ್ನು ನಾನ್ ಸಹ ಇವಳ ಜೊತೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆದ್ರೆ Barbie ಬೇಡ, ನೀನ್ ಬರೋದು ಬೇಡ ಅಂತಾಳೆ. ಆದ್ರೆ ಕೆನ್ ಕದ್ದುಬಿಟ್ಟು ಕಾರಲ್ಲಿ ಕುತ್ಕೊಂಡ್ಬಿಡ್ತಾನೆ. ಸರಿ, Barbie ಹೊರಡ್ತಾಳೆ ಕಾರ್ನಲ್ಲಿ. ಹಿಂದೆ ಕೂತಿರುವ ಕೆನ್ನು ಸಡನ್ ಆಗಿ ಅರ್ಧ ದಾರಿಯಲ್ಲಿ ಎದ್ ಕೂತ್ಕೊಂಡ್ಬಿಡ್ತಾನೆ. Barbie ಗಾಬರಿ ಆಗ್ಬಿಡುತ್ತೆ, ಕಾರ್ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಆದ್ರೆ ಇದು ಗೊಂಬೆಗಳ ಲ್ಯಾಂಡ್ ಆಗಿರೋದ್ರಿಂದ ಆಕ್ಸಿಡೆಂಟ್ ಆದ್ರೂ ಏನು ತೊಂದರೆ ಆಗೋದಿಲ್ಲ. ಏನೋ ಕೆನ್ನು ಹಿಂಗೆ ಎದುರಿಸ್ಬಿಟ್ಟೆ ಹಂಗೆ ಹಿಂಗೆ ಅನ್ಬಿಟ್ಟು Barbie ಸರಿ ನಡಿಯಪ್ಪ ಹೋಗೋಣ ಕ್ಯಾಲಿಫೋರ್ನಿಯಾ ಕಡೆಗೆ ಅಂತ ಇಬ್ರು ಕುತ್ಕೊಂಡು ಕಾರ್ನಲ್ಲಿ, ಹಡಗಿನಲ್ಲಿ, ರಾಕೆಟ್ ನಲ್ಲಿ ಕ್ಯಾಲಿಫೋರ್ನಿಯಾನ ತಲುಪ್ತಾರೆ. ಈಗ ಇವರಿಬ್ರು ಪಿಂಕ್ ಪಿಂಕ್ ಡ್ರೆಸ್ ಹಾಕೊಂಡವ್ರೆ. ಕ್ಯಾಲಿಫೋರ್ನಿಯಾಗೆ ಹೋಗಿದ ತಕ್ಷಣ ಅಲ್ಲಿನ ಜನಗಳೆಲ್ಲ ಇವರು ನೋಡಿ ನಗ್ಲಿಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಯಾವನೋ ಒಬ್ಬ ಈಕೆಯನ್ನ ಚುಡಾಯಿಸ್ಲಿಕ್ಕೆ ಬರ್ತಾನೆ. ಇವಳು ಕೋಪ ಮಾಡ್ಕೊಂಡು ಅವನು ಮೂತಿಗೆ ಪಂಚ್ ಮಾಡ್ಬಿಡ್ತಾಳೆ. ಬೇರೆಯವ್ರಿಗೆ ಪಂಚ್ ಮಾಡ್ದೆ ಅಂತ ಈಕೆಯನ್ನ ಅರೆಸ್ಟ್ ಮಾಡ್ಲಾಗತ್ತೆ. ಈಕೆಯ ಜೊತೆ ಕೆನ್ನು ಅರೆಸ್ಟ್ ಮಾಡ್ತಾರೆ. ಸರಿ, ಸ್ಮಾಲ್ ಅಫೆನ್ಸ್ ಅಂತ ಇವರಿಬ್ಬರನ್ನ ಬಿಟ್ ಕಳ್ಸಾದ್ಮೇಲೆ ಇವರು ಹೋಗಿ ನಾವು ಡ್ರೆಸ್ ನ ಚೇಂಜ್ ಮಾಡ್ಬೇಕು, ಈ ಡ್ರೆಸ್ ನಿಂದಾನೆ ಇವರೆಲ್ಲ ಆಡ್ಕೊಂತಿರೋದು ಅಂತ ಒಂದು ಬಟ್ಟೆ ಅಂಗಡಿಲಿ ಡ್ರೆಸ್ ಹಾಕೊಂಡು ಈಚೆಗೆ ಬರ್ತಾರೆ. ದುಡ್ಡು ಕೊಡಿ ಅಂತ ಬಟ್ಟೆ ಅಂಗಡಿ ಅವ್ರು ಕೇಳಿದ್ರೆ ದುಡ್ಡಿಲ್ಲ ಇವ್ರ ಹತ್ರ. ಸೊ ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಪೊಲೀಸ್ನವ್ರ ಕೈಲಿ ಸಿಕ್ಕ ಹಾಕೊಂಡು ಅರೆಸ್ಟ್ ಆಗ್ತಾರೆ. ಸರಿ, ಇದು ಸಹ ಸಣ್ಣ ಅಪರಾಧ ಅಂತ ಹೊರಗೆ ಬರ್ತಾರೆ. ನಂತರ Barbie ಕೆನ್ಗೆ ಹೇಳ್ತಾಳೆ, ನಾವೀಗ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನು ಕುತ್ಕೊಂಡು ಧ್ಯಾನ ಮಾಡ್ತೀನಿ, ನಮ್ಮ ಹುಡುಗಿ ಜೊತೆ ಕನೆಕ್ಷನ್ ನ ಬೆಳೆಸ್ಕೊಳ್ತೀನಿ, ನೀನು ಒಂದ್ ರೌಂಡ್ ವಾಕಿಂಗ್ ಹೋಗ್ಬಾ ಅಂತ. ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾವಳೆ. ಆ ಹುಡುಗಿ ಜೊತೆ ಕನೆಕ್ಷನ್ ಎಸ್ಟಾಬ್ಲಿಷ್ ಆಗುತ್ತೆ. ಅವಳು ಯಾವ್ದೋ ಒಂದು ಸ್ಕೂಲ್ ನಲ್ಲಿ ಓದ್ತಿದ್ದಾಳೆ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಇನ್ನು ಕೆನ್ನು ಅಲ್ಲಿಂದ ಸ್ವಲ್ಪ ದೂರ ವಾಕಿಂಗಿಗೆ ಅಂತ ಹೋಗೋನೆ. ಅಲ್ಲಿ ಎಲ್ಲಾ ಕಡೆ ಹುಡುಗರದೇ ರಾಜ್ಯಭಾರ ನಡೀತಿದೆ. ಪೊಲೀಸ್ನವರು ಹುಡುಗರು, ಕುದುರೆ ಹತ್ಕೊಂಡು ಹೋಗ್ತಿರೋರು ಹುಡುಗರು, ಕಾರ್ಪೊರೇಟ್ ಕಂಪ್ನಿಯಲ್ಲಿ ದೊಡ್ಡ ದೊಡ್ಡ ಕೆಲಸದಲ್ಲಿರೋರು ಹುಡುಗರು. ಇಲ್ಲಿ ಹುಡುಗರು ಇಷ್ಟೊಂದು ಕೆಲಸಗಳನ್ನ ಮಾಡ್ತಿದ್ದಾರೆ. ಆದ್ರೆ ನಮ್ Barbie ಲ್ಯಾಂಡ್ ನಲ್ಲಿ ಹುಡುಗರೆಲ್ಲ ಹುಡುಗಿಯರ ಸೇವೆ ಮಾಡ್ಕೊಂಡಿದ್ದಾರೆ ಅಂತ ಕೆನ್ಗೆ ಕನ್ಫ್ಯೂಷನ್ ಆಗುತ್ತೆ. Barbie ಲ್ಯಾಂಡ್ ನಲ್ಲೂ ಹಿಂಗೆ ಇದ್ರೆ ಚೆನ್ನಾಗಿರುತ್ತಲ್ವಾ, ಹುಡುಗರ ಸಾಮ್ರಾಜ್ಯ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಕೊಳ್ತಿರ್ತಾನೆ. ಸರಿ, ಈಗ Barbie ಅಂಡ್ ಕೆನ್ ಇಬ್ರು ಆ ಹುಡುಗಿಯ ಸ್ಕೂಲ್ ನ ಹತ್ರಕ್ಕೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅವರು ಮೆಟಲ್ ಕಂಪನಿಗೆ ಕಾಲ್ ಮಾಡೋರೆ. ನಿಮ್ಮ ಕಂಪನಿಯ ಎರಡು ಗೊಂಬೆಗಳು Barbie ಲ್ಯಾಂಡ್ ಬಿಟ್ಟು ಭೂಲೋಕಕ್ಕೆ ಬಂದ್ಬಿಟ್ಟವೆ, ಆದಷ್ಟು ಬೇಗ ಅವರನ್ನು ಹುಡುಕಿ, ಇಲ್ಲ ಅಂದ್ರೆ ಸರಿ ಹೋಗೋದಿಲ್ಲ ಅಂತ. ಈಗ ಮೆಟಲ್ ಕಂಪನಿಯ ಟಾಪ್ ಎಕ್ಸಿಕ್ಯೂಟಿವ್ ಗಳಿಗೆಲ್ಲ ಈ ವಿಚಾರ ತಿಳಿಯತ್ತೆ. ಎಲ್ರು ಗಾಬರಿ ಆಗ್ತಾರೆ. ಆದಷ್ಟು ಬೇಗ ಈ ಎರಡು ಗೊಂಬೆಗಳನ್ನ ಹಿಡಿದಾಕ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಇದರ ಜೊತೆಗೆ ಇದೇ ಮೆಟಲ್ ಕಂಪನಿಯಲ್ಲಿ ಒಂದು ಹುಡುಗಿ ಕೂಡ ಕೆಲಸ ಮಾಡ್ತಿರ್ತಾಳೆ. ಅವಳು ಬಾರ್ಬಿದು ವಿಯರ್ಡ್ ವಿಯರ್ಡ್ ಡ್ರಾಯಿಂಗ್ ಮಾಡ್ತಿರ್ತಾಳೆ. ಎನಿವೆ ಕೆನ್ ಅಂಡ್ Barbie ಈಗ ಸ್ಕೂಲ್ಗೆ ಹೋಗೋರೆ ಆ ಹುಡುಗಿಯನ್ನ ಭೇಟಿ ಮಾಡ್ತಾಳೆ Barbie. ಅಂಡ್ ಆ ಹುಡುಗಿಯನ್ನ ಭೇಟಿ ಮಾಡಿ ಅವಳಿಗೆ ಒಂದು ಹಗ್ಗನ್ನ ಕೊಟ್ಟು ಅವಳ ಡಿಪ್ರೆಷನ್ ಅನ್ನ ಕಡಿಮೆ ಮಾಡಬೇಕು ಅಂತ ನಮ್ಮ Barbie ಅನ್ಕೊಂಡಿರ್ತಾಳೆ. ಆದ್ರೆ ಆ ಹುಡುಗಿ ವಾಪಸ್ ಬಾರ್ಬಿನೇ ಮಾನಸಿಕ ಒತ್ತಡಕ್ಕೆ ತಳ್ಳಿಬಿಡ್ತಾಳೆ. ಯಾವಾಗ್ಲೂ ಪಿಂಕ್ ಡ್ರೆಸ್ ಹಾಕೊಂಡು ಪರ್ಫೆಕ್ಟ್ ಬಾಡಿಯನ್ನ ಇಟ್ಕೊಂಡು ಸ್ಟೀರಿಯೋ ಟೈಪ್ ಕ್ರಿಯೇಟ್ ಮಾಡ್ತಿದ್ಯಾ ನೀನು, ನಿಂತರ ಯಾವ ಹುಡುಗಿನೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಹೆವಿ ಸ್ಕೋಪ್ ರಾಣಿ ನೀನು, ಹಂಗೆ ಹಿಂಗೆ ಅಂತ ಬೈದ್ಬಿಡ್ತಾಳೆ. ಬಾರ್ಬಿಗ್ ಬೇಜಾರಾಗಿ ಹತ್ಕೊಂಡು ಹೋಗ್ಬಿಡ್ತಾಳೆ ಅಲ್ಲಿಂದ. ಸರಿ, ಅಷ್ಟರಲ್ಲಿ ಸ್ಕೂಲ್ ಬಿಡೋ ಟೈಮ್ ಆಗತ್ತೆ. ಆ ಹುಡುಗಿದು ಅಮ್ಮ ಹುಡುಗಿನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಕಾರ್ನಲ್ಲಿ ಬರ್ತಾರೆ. ಯಾರದು ಹುಡುಗಿ ಅಮ್ಮ? ಮೆಟಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ಲಲ್ಲ ಲೇಡಿ ಅವಳು. ಅವಳು ಬಂದು ಮಗಳನ್ನ ಕಾರಲ್ಲಿ ಕೂರಿಸ್ಕೊತಾಳೆ. ಅಷ್ಟರಲ್ಲಿ ಈಚೆ ಕೂತಿರುವ ಬಾರ್ಬಿಯನ್ನ ಮೆಟಲ್ ಕಂಪನಿಯ ಎಕ್ಸಿಕ್ಯೂಟಿವ್ಸ್ ಬಂದು ನನ್ನ ಜೊತೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಮೆಟಲ್ ಕಂಪನಿ ಅಂತ ಕೇಳಿದ ತಕ್ಷಣ ಬಾರ್ಬಿಗೆ ಖುಷಿ ಆಗುತ್ತೆ. ಓ, ಇವರೇ ಅಲ್ವಾ ನಮ್ಮನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದು, ಇವ್ರು ನಮ್ಗೊಂಚೂರು ಸೊಲ್ಯೂಷನ್ ಕೊಡ್ಬೋದು ಅಂತ ಅವ್ರ ಜೊತೆ ಕೂತ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಇದು ಆ ಪುಟ್ಟ ಹುಡುಗಿ ಮತ್ತೆ ಅವರಮ್ಮ ಇಬ್ರಿಗೂ ಕಾಣುತ್ತೆ. ಅಂಡ್ ಆ ಹುಡುಗಿ ಹೇಳ್ತಾಳೆ, ಇವಳು ವಿಯರ್ಡ್ ಲೇಡಿ, ತನ್ನನ್ ತಾನು Barbie ಅನ್ಕೊಂಡ್ಬಿಟ್ಟು ನನ್ನ ಹತ್ರ ಬಂದಿದ್ಲು, ನಾನು ಬೈದ್ ಕಳಿಸ್ದೆ ಅಂತ. ಅಯ್ಯೋ ಹಂಗೆ ಯಾಕೆ ಮಾಡ್ದೆ, ಅವಳಿಗೆ ಹೆಲ್ಪ್ ಮಾಡ್ಬೇಕಿತ್ತಲ್ವಾ ಅಂತ ಅವರಮ್ಮ ಏನ್ ಮಾಡ್ತಾರೆ, ಆ ಮೆಟಲ್ ಕಂಪನಿಯ ಕಾರ್ಗಳನ್ನ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ನಡುವೆ ಕೆನ್ ಕೂಡ ಬಾರ್ಬಿನ ಯಾರೋ ಕರ್ಕೊಂಡು ಹೋಗ್ತಿರೋದನ್ನ ನೋಡ್ತಾನೆ. ಬಟ್ ಬಾರ್ಬಿಯನ್ನ ರಕ್ಷಣೆ ಮಾಡೋದು ಬಿಟ್ಟು ನಾನು ವಾಪಸ್ Barbie ಲ್ಯಾಂಡ್ಗೆ ಹೋಗಿ ಅಲ್ಲಿ ಹುಡುಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಬೇಕು, ಪೇಟ್ರಿಯಾರ್ಕಿನ ಸ್ಥಾಪನೆ ಮಾಡಬೇಕು ಅಂತ ವಾಪಸ್ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಈಗ Barbie ಮೆಟಲ್ ಕಂಪ್ನಿನ ರೀಚ್ ಆಗೋಳೆ. ಈಗ ಮೆಟಲ್ ಕಂಪ್ನಿ ಒಳಗಡೆನೂ ಹುಡುಗರದ್ದೇ ಸಾಮ್ರಾಜ್ಯ, ಒಂದು ಹುಡುಗಿನೂ ಕಾಣ್ತಿಲ್ಲ. C O, C F O, C T O ಎಲ್ರೂ ಹುಡುಗರೆ. ಈಗ ಇವಮ್ಮ ಕಂಪ್ನಿ ಒಳಗಡೆ ಬಂದೈತೆ, ನೀನು ಆ ಗೊಂಬೆಗಳ ಬಾಕ್ಸ್ ಒಳಗಡೆ ವಾಪಸ್ ಹೋಗು ಅಂತ ಮೆಟಲ್ ಕಂಪ್ನಿಯವರು ಹೇಳ್ತಾವ್ರೆ. ಬಟ್ ಬಾರ್ಬಿಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಇರಿ ಇರಿ, ನಾನು ಬಾತ್ರೂಮ್ಗೆ ಹೋಗ್ಬಿಟ್ಟು ಬಂದು ಆಮೇಲೆ ಗೊಂಬೆ ಬಾಕ್ಸ್ ಒಳಗೆ ಹೋಗ್ತೀನಿ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಶುರು ಮಾಡ್ತಾಳೆ. Barbie ಓಡ್ತಾಳೆ, Barbie ನೋಡಿಸ್ಕೊಂಡು ಮೆಟಲ್ ಕಂಪ್ನಿ ಎಕ್ಸಿಕ್ಯೂಟಿವ್ಸ್ ಓಡ್ತಾವ್ರೆ. ಅವಳು ಮುಂದೆ ಮುಂದೆ ಓಡ್ತಾವಳೆ, ಇವರು ಹಿಂದೆ ಹಿಂದೆ ಓಡ್ತಾವ್ರೆ. ಇಬ್ರದ್ದು ರಿಂಗ ರಿಂಗ ರೋಸಸ್ ನಡೆಯುತ್ತೆ. ಬಟ್ Barbie ಇವ್ರ ಕೈಗೆ ಸಿಗೋದಿಲ್ಲ, ಎಸ್ಕೇಪ್ ಆಗ್ಬಿಟ್ಟು ಈಚೆ ಬಂದ್ಬಿಡ್ತಾಳೆ. ಅಷ್ಟರಲ್ಲಿ ಆ ಹುಡುಗಿ ಮತ್ತೆ ಅವ್ರ ಅಮ್ಮನ ಕಾರ್ ಕೂಡ ಮೆಟಲ್ ಕಂಪ್ನಿ ಹತ್ರಕ್ಕೆ ಬಂದಿದೆ. ಬಾರ್ಬಿನ ಬಾ ಕಾರ್ ಹತ್ಕೊಂಡು ಕೂತ್ಕೋ ಅಂತ ಹೇಳ್ತಾರ ಅವ್ರಿಬ್ರು. Barbie ಆ ಕಾರ್ನಲ್ಲಿ ಕೂತ್ಕೊಂತಾಳೆ. ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಶುರು ಮಾಡ್ತಾರೆ ಎಲ್ರು. ಬಟ್ ಮೆಟಲ್ ಕಂಪ್ನಿಯವ್ರು ಕೂಡ ಫಾಲೋ ಮಾಡ್ತಾವ್ರೆ. ಒಂದಷ್ಟು ಚೇಸಿಂಗ್ ಸೀನ್ ನಡೆಯತ್ತೆ. ಅವ್ರು ಯಾರ ಬೇರೆ ಕಾರ್ ಓಡಿಸ್ಕೊಂಡು ಮುಂದೆ ಹೋಗ್ತಾವ್ರೆ, ಅವ್ರನ್ನ ಫಾಲೋ ಮಾಡ್ಕೊಂಡು ಮೆಟಲ್ ಕಂಪ್ನಿಯವ್ರು ಹಿಂದೆ ಹೋಗ್ತಾವ್ರೆ. ಹೆಂಗೋ ಹಂಗಿಂಗೆ ಸ್ವಲ್ಪ ದೂರ ಹೋದ್ಮೇಲೆ ಮೆಟಲ್ ಕಂಪನಿಯ ಕಣ್ ತಪ್ಪಿಸಿ ಮರೆ ಆಗ್ತಾರೆ. ಬಟ್ ನಾವ್ ಎಷ್ಟೇ ಮರೆ ಆದ್ರೂ ಮೆಟಲ್ ಕಂಪ್ನಿಯವ್ರು ನಮ್ಮನ್ನ ಬಿಡೋದಿಲ್ಲ ಅಂತ ಇವ್ರಿಗೆ ಗೊತ್ತಾಗತ್ತೆ. ಏನ್ ಮಾಡೋದು ಅಂತ ತಲೆ ಕೆರ್ಕೊಂತಿರ್ತಾರೆ. ಆಗ Barbie ಹೇಳ್ತಾಳೆ, ಒಂದ್ ಕೆಲಸ ಮಾಡೋಣ, ನಾವು Barbie ಲ್ಯಾಂಡ್ಗೆ ವಾಪಸ್ ಹೋಗ್ಬಿಡೋಣ ಅಂತ. ಬಟ್ Barbie ಲ್ಯಾಂಡ್ಗೆ ಹೇಗೆ ಹೋಗೋದು? ಕ್ಯಾಲಿಫೋರ್ನಿಯಾ ಮುಖಾಂತರ. ಅಲ್ಲಿಂದ ಹೆಂಗೆ ಬಂದ್ರು ಅದರ ರಿವರ್ಸ್ ಆರ್ಡರ್ ನಲ್ಲಿ ಹೋಗ್ಬೇಕು. ಸರಿ ಅಂತ ಹೇಳಿ ಅಮ್ಮ, ಮಗಳು ಮತ್ತೆ Barbie ಮೂರ್ ಜನನು Barbie ಲ್ಯಾಂಡ್ಗೆ ವಾಪಸ್ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ. ಮತ್ತೆ ರಾಕೆಟ್ಟು, ಹಡಗು, ಕಾರಿನ ಮುಖಾಂತರ Barbie ಲ್ಯಾಂಡ್ಗೆ ವಾಪಸ್ ಹೋಗ್ತಾರೆ. ನಮ್ Barbie ಲ್ಯಾಂಡ್ ಹಂಗಿದೆ ಹಿಂಗಿದೆ, ಅಲ್ಲಿ ಹುಡುಗಿಯರಿಗೆ ಎಷ್ಟೊಂದು ರೆಸ್ಪೆಕ್ಟ್ ಸಿಗುತ್ತೆ, ಪ್ರೆಸಿಡೆಂಟು, ಸುಪ್ರೀಂ ಕೋರ್ಟು ಎಲ್ಲರೂ ಹುಡುಗಿರ್ದೆ ಅಂತ Barbie ಹೇಳ್ಕೊಂಡು ಕರ್ಕೊಂಡೋಗಿರ್ತಾಳೆ. ಬಟ್ ಅಲ್ಲಿ ಹೋಗಿದ ತಕ್ಷಣ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಎಲ್ಲ ಕಡೆ ಹುಡುಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ಬಿಟ್ಟಿದೆ. ಈಗ ಹುಡುಗಿಯರೆಲ್ಲ ಹುಡುಗರ ಸೇವೆ ಮಾಡ್ಕೊಂಡಿದ್ದಾರೆ. ಬಾರ್ಬಿಗೆ ಕನ್ಫ್ಯೂಷನ್, ಏನಾಗೋಯ್ತಪ್ಪ ಇಲ್ಲಿ ಅಂತ. ಇಲ್ಲಿ ಏನಾಯ್ತು ಅಂತ ತಿಳ್ಕೊಳ್ಳೋಣ, ಫಸ್ಟ್ ನಮ್ಮ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ Barbie ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ ಇವ್ರಿಬ್ರನ್ನ. ಆದ್ರೆ ಆ ಮನೆನ ಕೆನ್ನ ಆಕ್ರಮಿಸ್ಕೊಂಡ್ಬಿಟ್ಟವನೆ, ಇದು ನಂದೇ ಮನೆ ಅಂತ ಹೇಳ್ತಾನೆ. ಅಯ್ಯೋ ನಿನ್ ಮನೆ ಹಾಳಾಗ ನನ್ ಮನೆಗೆ ಯಾಕೆಲ್ಲ ಬಂದಿದ್ದೀನಿ ನೀನು ಅಂತ Barbie. ಕೆನ್ ಹೇಳ್ತಾನೆ, ನಾನೀಗ ಈ ಮನೇಲಿ ಇದೀನಿ, ಸೊ ನಂದೇ ಇದು ಮನೆ ಅಂತ. ಬಾರ್ಬಿಗೆ ಫುಲ್ ಬೇಜಾರಾಗೋಗ್ಬಿಡತ್ತೆ. ಅಷ್ಟರಲ್ಲಿ ಮೆಟಲ್ ಕಂಪನಿಯವರು ಕ್ಯಾಲಿಫೋರ್ನಿಯಾ ಬೀಚ್ ಹತ್ರ ಬಂದವ್ರೆ. ಅಂಡ್ ಮೆಟಲ್ ಕಂಪನಿ ಸಿಇಒಗೆ ಗೊತ್ತಾಗತ್ತೆ ಇವ್ರು ವಾಪಸ್ Barbie ಲ್ಯಾಂಡ್ಗೆ ಹೋಗೋರೆ ಅಂತ. ಸೊ ಅವ್ರು ಕೂಡ Barbie ಲ್ಯಾಂಡ್ಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ ಅದೇ ರೂಟ್ ನಲ್ಲಿ. ಈ ಕಡೆ ಬಾರ್ಬಿಯ ಫ್ರೆಂಡ್ ಬಾರ್ಬೀಸ್ ಎಲ್ಲ Barbie ಹೇಳೋ ಮಾತನ್ನ ಕೇಳ್ತಾನೆ ಇಲ್ಲ, ನನ್ಗೆ ಹುಡುಗರ್ ಸೇವೆ ಮಾಡೋದೇ ಇಷ್ಟ ಅಂತ ಹೇಳ್ತಾವ್ರೆ. ಹುಡುಗರ್ ಕಾಲ್ ಒತ್ತೋದ್ ಇಷ್ಟ ಅಂತೆ, ಅವರಿಗೆ ಬಿಯರ್ ಸಪ್ಲೈ ಮಾಡೋದು ಇಷ್ಟ ಅಂತೆ, ನನ್ ಡಾಕ್ಟರ್ ಕೆಲ್ಸನೂ ಬೇಡ, ಪ್ರೆಸಿಡೆಂಟ್ ಕೆಲ್ಸನೂ ಬೇಡ, ಸುಪ್ರೀಂ ಕೋರ್ಟ್ ಜಡ್ಜ್ ಕೆಲ್ಸನೂ ಬೇಡ, ಹುಡುಗರು ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಎಲ್ರು ಹೇಳ್ತಾವ್ರೆ. ಸೊ ಬೇಸಿಕಲಿ ಎಲ್ಲ ದೊಡ್ಡ ದೊಡ್ಡ ಕೆಲ್ಸನ ಬಿಟ್ಬಿಟ್ಟು ಹುಡುಗರು ಸೇವೆ ಮಾಡ್ತಾವ್ರೆ. ಬಾರ್ಬಿಗೆ ಯಾಕೆ ಇವರೆಲ್ಲ ಹಿಂಗೆ ಬ್ರೈನ್ ವಾಶ್ ಆದವ್ರ ತರ ಮಾತಾಡ್ತಾವ್ರೆ ಅಂತ ಕನ್ಫ್ಯೂಷನ್ ಆಗುತ್ತೆ. ಜೊತೆಗೆ ಬೇಜಾರ್ ಕೂಡ ಆಗ್ಬಿಡುತ್ತೆ. ಛೇ, ನನ್ನ ಜೊತೆ ಇದ್ದವರೆಲ್ಲ ಈಗ ದೂರ ಆಗ್ಬಿಟ್ಟಿದ್ದಾರೆ, ಈಗ ನಾನು ಒಬ್ಳೆ ಒಬ್ಬಂಟಿಗೆ ಆಗ್ಬಿಟ್ಟಿದ್ದೀನಿ, ನನ್ನ ಮನೇನೂ ಇಲ್ಲ, ನನ್ನ ಕತೆ ಏನಾಗ್ಬೇಕು ಅಂತ ಫುಲ್ಲು ಬೇಜಾರಾಗ್ಬಿಟ್ಟು ಲೈಫೇ ಬೇಡ ಅಂತ ಕೆಳಗ್ ಬಿದ್ದ್ಬಿಡ್ತಾರೆ. ಆಗ ಅಮ್ಮ ಮಗಳು ಈಕೆಯನ್ನ ಮೋಟಿವೇಶನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಿಂಗೆಲ್ಲ ಆಗ ಅನ್ಬಾರ್ದು, ಲೈಫ್ ನಲ್ಲಿ ಇವೆಲ್ಲ ಮಾಮೂಲು, ಏಳು ಬೀಳುಗಳಿದ್ದೇ ಇರ್ತವೆ, ನೀನ್ ಹಿಂಗೆ ಕೈ ಕೊಟ್ಬಿಟ್ರೆ ಹೆಂಗೆ ಲೆಕ್ಕ ಅಂತ. Barbie ಹೇಳ್ತಾಳೆ, ನೋ ನೋ ನೋ, ನನ್ಗಿದೆಲ್ಲ ಮೋಟಿವೇಶನ್ ಬೇಡ, ನೀನೇನ್ ಮೋಟಿವೇಟಿಣಿ ಆಗ್ಬೇಡ, ಇಲ್ಲಿಂದ ಹೋಗ್ಬಿಡು, ನನ್ ಪಾಡಿಗೆ ನನ್ನನ್ನು ಬಿಟ್ಬಿಡು ಅಂತ. ಅವಾಗ ಅಮ್ಮ ಮಗಳು ಸರಿ ಆಳ್ ಬಿದ್ದೋಗು, ನಾವ್ ವಾಪಸ್ ಹೋಗ್ತೀವಿ ಅಂತ ಅಲ್ಲಿಂದ ವಾಪಸ್ ಹೊರಡ್ತಾರೆ. ವಾಪಸ್ ಹೋಗ್ಬೇಕಾದ್ರೆ ಅರ್ಧ ದಾರಿನಲ್ಲಿ ಮಗಳು ಹೇಳ್ತಾಳ ಅಮ್ಮನ್ಗೆ, ಛೇ Barbie ಲ್ಯಾಂಡ್ ಎಷ್ಟ್ ಚೆನ್ನಾಗಿತ್ತಂತೆ, Barbie ಎಷ್ಟ್ ಖುಷಿಯಾಗಿದ್ಲು, ನಾವೀಗ ಅವಳನ್ನ ಬಿಟ್ಟು ಬರೋದು ಬೇಡ, ಅವಳನ್ನ ಸೇವ್ ಮಾಡ್ಬೇಕು, ಅವಳಿಗೆ ಧೈರ್ಯ ತುಂಬಬೇಕು, ನಡಿ ವಾಪಸ್ಸು ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಅಷ್ಟರಲ್ಲಿ ಕೆಳಗ್ ಬಿದ್ದಿರೋ ಬಾರ್ಬಿನ ವಿಯರ್ಡ್ Barbie ಮತ್ತೆ ವಿಯರ್ಡ್ ಬಾರ್ಬಿಯ ಸ್ನೇಹಿತೆಯರು ಕರ್ಕೊಂಡು ವಿಯರ್ಡ್ ಬಾರ್ಬಿಯ ಮನೆಗೆ ಹೋಗಿರ್ತಾರೆ. ಅಮ್ಮ ಮಗಳಿಗೆ ಗೊತ್ತಾಗುತ್ತೆ ಈ Barbie ವಿಯರ್ಡ್ Barbie ಹತ್ರ ಅವಳೆ ಅಂತ ಅವ್ರ ಮನೆಗೆ ಹೋಗ್ತಾಳೆ. ಅಂಡ್ ಅಲ್ಲಿ ಮತ್ತೊಬ್ಬ ಬ್ರೈನ್ ವಾಶ್ಡ್ ಬಾರ್ಬಿನ್ ಕೂಡ ಕರ್ಕೊಂಬಂದವ್ರೆ. ಇವಳು ಬ್ರೈನ್ ವಾಶ್ ಅನ್ನ ಹೇಗಾದ್ರೂ ಮಾಡಿ ತೆಗಿಬೇಕು ಅಂತ ಎಷ್ಟೋ ಟ್ರೈ ಮಾಡ್ತಾರೆ ವಿಯರ್ಡ್ Barbie ಮತ್ತೆ ಆಕೆಯ ಸ್ನೇಹಿತರು. ಅವಳು ಬ್ರೈನ್ ವಾಶ್ ಹೋಗೋದೇ ಇಲ್ಲ. ಅಷ್ಟರಲ್ಲಿ ಅಮ್ಮ ಮಗಳು ಅಲ್ಲಿಗೆ ಹೋಗಿರ್ತಾರಲ್ಲ, ಅವ್ರುಗಳು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವರಮ್ಮ ದೊಡ್ಡ ಭಾಷಣ ಬಿಗಿತಾಳೆ, ಭೂಲೋಕದಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರೆ, ಅವಳೆ ಮದರ್ ಆಗಿರ್ತಾಳೆ, ಅವಳೆ ಡಾಟರ್ ಆಗಿರ್ತಾಳೆ, ಅವಳೆ ಕೆಲ್ಸನೂ ಮಾಡ್ತಾಳೆ, ಇಷ್ಟೆಲ್ಲ ಮಾಡಿದ್ರು ಯಾರು ಅಪ್ರಿಶಿಯೇಟ್ ಮಾಡೋದಿಲ್ಲ, ಸ್ವಲ್ಪನೂ ಯಾರು ಸಪೋರ್ಟೇ ಮಾಡಲ್ಲ, ಹೆಂಗೆ ಹಿಂಗೆ ಅಂತ ದೊಡ್ಡ ಭಾಷಣ ಬಿಗಿತಾಳೆ. ಜೊತೆಗೆ ಹೆಣ್ಮಕ್ಳನ್ನೆಲ್ಲ ತುಳಿತಾವ್ರೆ, ಪೇಟ್ರಿಯಾರ್ಕಿಯಲ್ ಸಮಾಜ ಇದೆ, ನಮ್ಗೆ ಸಮಾನ ಹಕ್ಕು ಕೊಡ್ತಾ ಇಲ್ಲ, ನಾವು ಹಕ್ಕನ್ನ ತಗೊಳ್ಬೇಕು, ಅವರ ಅಡಿಯಾಳಾಗಿ ಇರಬಾರ್ದು ಅಂತೆಲ್ಲ ಹೇಳ್ತಾಳೆ. ಇದನ್ ಕೇಳ್ಬಿಟ್ಟು ಆ ಬ್ರೈನ್ ವಾಶ್ ಆಗಿರುವ Barbie ಬ್ರೈನ್ ವಾಶ್ ನಿಂದ ಹೊರಗೆ ಬಂದ್ಬಿಡ್ತಾಳೆ.
ಈಗ ಹೀರೋಯಿನ್ ಬಾರ್ಬಿಗೆ ಗೊತ್ತಾಗುತ್ತೆ, ಈ ಲೇಡಿ ಹತ್ರ ಸಿಕ್ಕಾಪಟ್ಟೆ ಪವರ್ ಇದೆ, ಅವಳು ಭಾಷಣ ಮಾಡಿದ್ರೆ ಬ್ರೈನ್ ವಾಶ್ ಆಗಿರೋರೆಲ್ಲ ವಾಪಸ್ ಬರ್ತಾರೆ ಅಂತ. ಸೊ ಒಬ್ಬೊಬ್ಬರೇ ಬ್ರೈನ್ ವಾಶ್ ಆಗಿರುವ ಬಾರ್ಬಿಯನ್ನ ಹಿಡ್ಕೊಂಡು ಬಂದು ಇವಳ ಕೈಲಿ ಭಾಷಣನ ಕೊರ್ಸಿ ಅವ್ರನ್ನೆಲ್ಲ ಬ್ರೈನ್ ವಾಶ್ ನಿಂದ ಹೊರಗ್ ತರಿಸ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ ಹೀರೋಯಿನ್ Barbie. ಅವತ್ತಿನಿಂದ Barbie ಜೊತೆಗಿರುವ ಕೆನ್ಗಳನ್ನ ಡಿಸ್ಟ್ರಾಕ್ಟ್ ಮಾಡಿ ಒಂದೊಂದೇ ಬಾರ್ಬಿಯರನ್ನ ಬ್ರೈನ್ ವಾಶ್ ನಿಂದ ಹೊರಗ್ ತರ್ತಾರೆ ಇವರು. ಬೈ the way, ಕೆನ್ನು ಎಲ್ಲಾ ಕೆನ್ಗಳನ್ನ ಒಟ್ಟುಗೂಡಿಸಿ ನಮ್ Barbie ಲ್ಯಾಂಡ್ ನ ಕೆನ್ ಲ್ಯಾಂಡ್ ಮಾಡೋಣ, ಕಾನ್ಸ್ಟಿಟ್ಯೂಷನ್ ಅನ್ನ ಚೇಂಜ್ ಮಾಡೋಣ, ಹುಡುಗಿಯ ಹುಡುಗರಿಗೆ ಜಾಸ್ತಿ ಪವರ್ ಅನ್ನ ಕೊಡ್ಸೋಣ ಅಂತ ಕಾನ್ಸ್ಟಿಟ್ಯೂಷನ್ ಚೇಂಜ್ ಗೋಸ್ಕರ ವೋಟಿಂಗ್ ಡೇ ಅನ್ನ ಫಿಕ್ಸ್ ಮಾಡ್ಬಿಟ್ಟವನೆ. ಸೊ Barbie ಡಿಸೈಡ್ ಮಾಡ್ತಾಳೆ, ವೋಟಿಂಗ್ ಡೇ ಅಷ್ಟರಲ್ಲಿ ನಮ್ಮ ಹುಡುಗಿಯರನ್ನೆಲ್ಲ ಬ್ರೈನ್ ವಾಶ್ ನಿಂದ ಹೊರಗೆ ತರಿಸ್ಬೇಕು ಅಂತ. ಸರಿ, ಕಷ್ಟ ಬಿದ್ದು ಎಲ್ಲಾ ಬಾರ್ಬಿಯರನ್ನ ಬ್ರೈನ್ ವಾಶ್ ನಿಂದ ಹೊರಗೆ ತರಿಸ್ತಾರೆ. ಈಗ ವೋಟಿಂಗ್ ಡೇ ಹತ್ರ ಬಂದಿದೆ. ಕೆನ್ಗಳ ನಡುವೆ ಇರುವ ಒಗ್ಗಟ್ಟನ್ನ ಒಡಿಬೇಕು, ಜೊತೆಗೆ ಆ ಪಾರ್ಲಿಮೆಂಟ್ ಹತ್ರಕ್ಕೆ ನಾವೆಲ್ಲ ಹುಡುಗಿ ಬಾರ್ಬಿಗಳು ಮೊದಲು ಹೋಗಬೇಕು ಅಂತ ಡಿಸೈಡ್ ಮಾಡ್ತಾರೆ ಈ ಬಾರ್ಬಿಯರು. ಈ ಕೆನ್ಗಳ ಒಗ್ಗಟ್ಟನ್ನ ಹೇಗೆ ಮುರಿಯೋದು? ಸೊ ಪ್ಲಾನ್ ಹಾಕ್ತಾರೆ, ಎಲ್ಲಾ ಬಾರ್ಬಿಯರು ತಮ್ಮ ತಮ್ಮ ಕೆನ್ಗಳನ್ನ ಭೇಟಿಯಾಗೋದು, ಅವರ ಜೊತೆ ಫ್ಲರ್ಟ್ ಮಾಡೋದು. ಅರ್ಧಂಬರ್ಧ ಫ್ಲರ್ಟ್ ಮಾಡ್ತಿದ್ದಾಗ ಇವ್ರಿಗೆಲ್ಲ ಒಂದು ಮೆಸೇಜ್ ಬಂತು ಅನ್ನೋ ತರ ಪ್ರಿಟೆಂಡ್ ಮಾಡೋದು. ಈ ಮೆಸೇಜ್ ಅನ್ನ ಇನ್ನೊಬ್ಬ ಕೆನ್ ಕಳ್ಸವ್ನೆ ಅಂತ ತಮ್ಮ ತಮ್ಮ ಕೆನ್ಗಳಿಗೆ ಸುಳ್ಳು ಹೇಳೋದು. ಈ ಮೂಲಕ ಆ ಕೆನ್ ಮೇಲೆ ಈ ಕೆನ್ಗಳು ಉರ್ಕೊಂತಾರೆ, ಜಲಸಿ ಕ್ರಿಯೇಟ್ ಆಗುತ್ತೆ, ಇಬ್ರು ಫೈಟ್ ಆಡ್ತಾರೆ. ಈ ಮೂಲಕ ಅವರ ಒಗ್ಗಟ್ಟು ಮುರಿಯತ್ತೆ ಅನ್ನೋದು ಬಾರ್ಬಿಯರ ಪ್ಲಾನ್. ಇವ್ರು ಅನ್ಕೊಂಡಂತೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಸೊ ಎಲ್ಲ ಬೆನ್ಗಳು ಬೆನ್ನಲ್ಲ ಕೆನ್ನೆಗಳು ನಮ್ಮ ಹುಡುಗಿಗೆ ಕಾಳಾಗ್ತೀಯ ಅಂತ ಮಿಕ್ಕ ಕೆನ್ಗಳ ಮೇಲೆ ಉರ್ಕೊಂತಾರೆ, ತಮ್ಮ ತಮ್ಮಲ್ಲೇ ಫೈಟ್ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಫೈಟ್ ಆಡ್ತಾ ಆಡ್ತಾ ರಿಯಲೈಸ್ ಆಗುತ್ತೆ, ಛೇ ಇವತ್ತು ವೋಟಿಂಗ್ ಮಾಡಬೇಕು, ನಾವು Barbie ಲ್ಯಾಂಡ್ ಅನ್ನ ಕೆನ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡಬೇಕು ಅಂತ. ಸೊ ಎಲ್ಲರೂ ವಾಪಸ್ ಪಾರ್ಲಿಮೆಂಟ್ ಹತ್ರ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಪಾರ್ಲಿಮೆಂಟ್ ಹತ್ರ ಎಲ್ಲ ಬಾರ್ಬಿಯರು ಕಾನ್ಸ್ಟಿಟ್ಯೂಷನ್ ನ ಮರುಸ್ಥಾಪನೆ ಮಾಡೋರೆ, ಮತ್ತೆ Barbie president, Barbie supreme court ಎಲ್ಲಾನು ಮರುಸ್ಥಾಪನೆ ಆಗ್ಬಿಟ್ಟಿದೆ. ಅಲ್ಲಿಗೆ ಹೋಗಿರುವ ಕೆನ್ಗಳಿಗೆಲ್ಲ ನೀವು ಸೋತ್ರಿ, ಮುಗೀತು ನಿಮ್ ಕತೆ ಅಂತ ಬಾರ್ಬಿಯರ್ ಹೇಳ್ತಾರೆ. ಬಟ್ ಲೀಡರ್ ಕೆನ್ಗೆ ಫುಲ್ಲು ಬೇಜಾರಾಗ್ಬಿಡುತ್ತೆ, ಅಳು ಬಂದ್ಬಿಡುತ್ತೆ, ನಾನು ಸೋತೋಗ್ಬಿಟ್ನಲ್ಲ ಅಂತ. ಸೊ ದೂರ ಹೋಗಿ ಅಳ್ಳಿಕ್ಕೆ ಶುರು ಮಾಡ್ತಾನೆ. ಆಗ ಹೀರೋಯಿನ್ ಕೆನ್ನು, ಹೀರೋಯಿನ್ Barbie ಕೆನ್ನ ಸಮಾಧಾನ ಮಾಡ್ಲಿಕ್ಕೆ ಹೋಗ್ತಾಳೆ. ನೀನ್ ಯಾಕೆ ಈ ತರ ತರಲೆ ಎಲ್ಲ ಮಾಡೋಕ್ ಹೋದೆ ಅಂತ ಕೇಳ್ತಾಳೆ. ಆಗ ಕೆನ್ ಹೇಳ್ತಾನೆ, ನನ್ಗೆ ನಿನ್ನ ಅಟೆನ್ಷನ್ ಬೇಕಾಗಿತ್ತು, ನೀನ್ ಯಾವಾಗ್ಲೂ ನನ್ನ ಇಗ್ನೋರ್ ಮಾಡ್ತಿದ್ದೆ, ನೀನ್ ಇಗ್ನೋರ್ ಮಾಡಿದ್ರಿಂದಲೇ ಇದೆಲ್ಲ ಆಗಿದ್ದು, ಇನ್ಮೇಲೆ ಇಗ್ನೋರ್ ಮಾಡ್ಬೇಡ, ನನ್ನ ಜೊತೆ ಫ್ರೆಂಡ್ ಆಗಿರು ಅಂತ ಹೇಳ್ತಾನೆ. Barbie ಸರಿ ಬಿಡಪ್ಪ, ನಾನು ನಿನ್ನ ಫ್ರೆಂಡ್ ಆಗಿರೋಣ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೆಟಲ್ ಕಂಪ್ನಿ ಎಕ್ಸಿಕ್ಯೂಟಿವ್ಸ್ ಎಲ್ಲ ಅಲ್ಲಿಗೆ ಬರ್ತಾರೆ. Barbie ಲ್ಯಾಂಡ್ ಅನ್ನ ಮೊದಲು ಹೆಂಗಿತ್ತು ಹಂಗೆ ಮಾಡೋಣ ಅಂತ ಹೇಳ್ತಾರೆ. ಬಟ್ ಬಾರ್ಬಿಯರೆಲ್ಲ ಹೇಳ್ತಾರೆ, ನಮ್ಮ Barbie ಲ್ಯಾಂಡ್ ಅನ್ನ ನಾವೇ ಸರಿ ಮಾಡ್ಕೊಳ್ತೀವಿ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಂತ. ಅಂಡ್ ಆ ಹುಡುಗಿ ಅಮ್ಮ ಒಂದು ಅಡ್ವೈಸ್ ಕೊಡ್ತಾಳೆ ಸಿಇಒಗೆ, ನಾವು ಅವತ್ತಿಂದ ಬರೀ ಸ್ಟೀರಿಯೋಟಿಪಿಕಲ್ ಬಾರ್ಬಿಯರನ್ನೇ ಕ್ರಿಯೇಟ್ ಮಾಡ್ತಿದೀವಿ, ಅದನ್ ಬಿಟ್ಟು ಒಂದು ನಾರ್ಮಲ್ ಬಾರ್ಬಿಯನ್ನು ಕ್ರಿಯೇಟ್ ಮಾಡೋಣ. ಈ Barbie ಒಂದು ಅಮ್ಮನಾಗಿ, ಮಗಳಾಗಿ, ಆರ್ಡಿನರಿ ಕೆಲಸಗಾರ್ತಿಯಾಗಿ ಏನ್ ಬೇಕಾದ್ರೂ ಮಾಡ್ಕೊಂಡಿರಬಹುದು, ಅಂತಹ ಬಾರ್ಬಿಯನ್ನ ಕ್ರಿಯೇಟ್ ಮಾಡೋಣ ಅಂತ. ಓಕೆ, ಇದರಿಂದ ದುಡ್ಡು ಮಾಡ್ಬೋದು ಅಂದ್ರೆ ಅಂತ ಬಾರ್ಬಿನೂ ಮಾಡ್ಲಿಕ್ಕೆ ರೆಡಿ ಅಂತ ಸಿಇಒ ಹೇಳ್ತಾನೆ. ಈಗ ಕಡೆಗೆ ಎಲ್ರು ಹೀರೋಯಿನ್ ಬಾರ್ಬಿಯ ಕಡೆಗೆ ತಿರುಗ್ತಾರೆ. ಸರಿ, ಈಗ ಎಲ್ಲ ಸರಿ ಹೋಯ್ತು, ಹೀರೋಯಿನ್ ಬಾರ್ಬಿಯ ಓನರ್ಗಳು ಖುಷಿಯಾಗಿದ್ದಾರೆ. ಸೊ Barbie ಲ್ಯಾಂಡ್ ಮತ್ತೆ ಭೂಲೋಕದ ನಡುವೆ ಓಪನ್ ಆಗಿರುವ ಪೋರ್ಟಲ್ ಅನ್ನ ಕ್ಲೋಸ್ ಮಾಡೋಣ ಅಂತ ಮೆಟಲ್ ಕಂಪನಿಯವರು ಡಿಸೈಡ್ ಮಾಡ್ತಾರೆ. ಅಷ್ಟರಲ್ಲಿ Barbie ಅಂತ್ಯ ಏನು, Barbie ಕತೆ ಏನು ಅಂತ ಸಿಇಒನ ಹುಡುಗಿ, ಪುಟ್ಟ ಹುಡುಗಿ ಕೇಳ್ತಾಳೆ. Barbie ನಿನ್ನ ಅಂತ್ಯ ಹೇಗೆ ಆಗಬೇಕು ನೀನೇ ಹೇಳು ಅಂತ ಕಂಪನಿಯವರು ಬಾರ್ಬಿನ್ ಕೇಳ್ತಾರೆ. ಆಗ Barbie ಹೇಳ್ತಾಳೆ, ನನ್ಗೇನು ಗೊತ್ತಾಗ್ತಿಲ್ಲ, ನನ್ನ ಅಂತ್ಯ ಏನು ಅಂತಲೇ ನನ್ಗೆ ಐಡಿಯಾ ಇಲ್ಲ, ನನ್ಗೇನು ಫ್ಲಾಶ್ ಆಗ್ತಿಲ್ಲ ಅಂತ. ಆಗ ಈ Barbie ಡಾಲ್ ಅನ್ನ ಕ್ರಿಯೇಟ್ ಮಾಡಿದ ಲೇಡಿ ಅಲ್ಲಿಗೆ ಬರ್ತಾಳೆ. That is the point, ನಿನ್ಗೆ ಅಂತ್ಯನೇ ಇಲ್ಲ, Barbie is never ending ಕತೆ ಅಂತ ಡೈಲಾಗ್ ಹೇಳ್ತಾಳೆ. ಜೊತೆಗೆ ನನ್ನ ಜೊತೆ ಬಾ, ಇಬ್ರು ಮಾತಾಡೋಣ ಅಂತ ದೂರ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ನೋಡಮ್ಮಿ, ಇದನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಮನುಷ್ಯರು, ಪೇಟ್ರಿಯಾರ್ಕಿ, ಫೆಮಿನಿಸಮ್ ಎಲ್ಲರೂ ಮನುಷ್ಯರದೇ ಕ್ರಿಯೇಷನ್. ಇಷ್ಟೆಲ್ಲ ಮಾಡ್ಬಿಟ್ಟು ಕಡೆಗೆ ಒಂದಿನ ಸತ್ತೋಗ್ಬಿಡ್ತಾರೆ, ಇದೇ ಮನುಷ್ಯ ಜನ್ಮ ಅಂತ. Barbie ಈಗ ಹೇಳ್ತಾಳೆ, ನಾನ್ ಕೂಡ ಮನುಷ್ಯಳಾಗ್ಬೇಕು, ನಾನ್ ಕೂಡ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಅದೇ ನನ್ನ ಅಲ್ಟಿಮೇಟ್ ಎಂಡಿಂಗ್ ಇರಬಹುದು ಅಂತ. ಸರಿ ಅಂತ ಹೇಳಿ ಬಾರ್ಬಿಯನ್ನ ಭೂಲೋಕಕ್ಕೆ ಕರ್ಕೊಂಡು ಹೋಗೋದು ಅಂತ ಡಿಸೈಡ್ ಮಾಡ್ತಾರೆ. Barbie ಭೂಲೋಕಕ್ಕೆ ಹೋಗ್ತಾಳೆ, ಮನುಷ್ಯರಂತೆ ಬದುಕಲಿಕ್ಕೆ ಶುರು ಮಾಡ್ತಾಳೆ. ಈಗ ಅವಳಿಗೆ ನನಗೆ ಕೂಡ ಒಂದು ಮಗು ಬೇಕು ಅನ್ನೋ ಆಸೆ ಆಗುತ್ತೆ. ಸೊ ಗೈನೋಕಾಲಜಿಸ್ಟ್ ನ ಭೇಟಿ ಆಗ್ತಾಳೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching. Take care, bye. Jai Hind, Jai Karnataka.